ಅದು ಕರ್ನಾಟಕ ಕೇರಳ ಗಡಿಭಾಗದ ಪುಟ್ಟ ಗ್ರಾಮವೊಂದರಲ್ಲಿ ಇರುವಂತಹ ಕಾರ್ಣಿಕದ ಪುಣ್ಯಕ್ಷೇತ್ರ. ಕಾಡಿನ ಪ್ರದೇಶದಲ್ಲಿರುವಂತಹ ಕ್ಷೇತ್ರಕ್ಕೆ ಸಾವಿರಾರು ಜನರು ತಮ್ಮ ಸಂಕಷ್ಟ ಪರಿಹರಿಸುವಂತ ಕೈ ಮುಗಿದುಕೊಂಡು ಪರಿಹಾರ ಕಂಡುಕೊಳ್ತಾ ಇದ್ದಾರೆ. ಆ ಕ್ಷೇತ್ರ ಯಾವುದು ಅಂತೀರಾ, ಅಲ್ಲಿನ ಕಾರ್ಣಿಕ ಎಂಥದ್ದು ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಹೀಗೆ ದೇವರ ಮುಂದೆ ಸಾಲಾಗಿ ತುಲಾಭಾರ ಸೇವೆ ಮಾಡಿಸಿಕೊಳ್ಳುತ್ತಿರುವ ಇವರೆಲ್ಲರೂ ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಂಡವರಾಗಿದ್ದಾರೆ. ಸಂಕಷ್ಟದ ಸಮಯದಲ್ಲಿ ಇದೇ ಕ್ಷೇತ್ರಕ್ಕೆ ಬಂದು ಹರಕೆ ಹೊತ್ತುಕೊಂಡಿದ್ದ ಇವರು ಇದೀಗ ಇಲ್ಲಿನ ಜಾತ್ರೋತ್ಸವದಲ್ಲಿ ಬಂದು ಹರಕೆ ತೀರಿಸಿಕೊಂಡಿದ್ದಾರೆ. ಅಷ್ಟಕ್ಕೂ ಈ ಕ್ಷೇತ್ರ ಇರುವುದು ಎಲ್ಲಿ ಅಂದ್ರೆ ಅದು ಬಂಟ್ವಾಳ ತಾಲೂಕಿನ ವಿಟ್ಲ ಸಮೀಪದ ಪುಟ್ಟ ಗ್ರಾಮ ಮಾಣಿಲದ ಕುಕ್ಕಾಜೆ ಎಂಬಲ್ಲಿ. ಹೌದು, ಕುಕ್ಕಾಜೆಯಲ್ಲಿನ ಶ್ರೀ ಕಾಳಿಕಾಂಬ ಆಂಜನೇಯ ದೇವಸ್ಥಾನ ಕಾರ್ಣಿಕದ ಕ್ಷೇತ್ರವಾಗಿ ಭಕ್ತರ ಸಂಕಷ್ಟ ಪರಿಹರಿಸುವ ಕೇಂದ್ರವಾಗಿದೆ. ಭದ್ರ ಕಾಳಿಕಾಂಬ ಮತ್ತು ಆಂಜನೇಯ ಸ್ವಾಮಿ ನೆಲೆಯಾಗಿರುವ ಈ ಕ್ಷೇತ್ರದಲ್ಲಿ ಅದೇನೇ ಸಂಕಷ್ಟ ಇದ್ರೂ ದೇವರು ಪರಿಹರಿಸುತ್ತಾರೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳಿವೆ. ಇಲ್ಲಿ ತುಲಾಭಾರ ಸೇವೆ ಹರಕೆ ಹೇಳಿಕೊಂಡು ತಮ್ಮ ಸಂಕಷ್ಟ ಪರಿಹರಿಸು ಅಂತ ಪ್ರಾರ್ಥನೆ ಸಲ್ಲಿಸಿದ್ರೆ ಸಾಕು, ದೇವರು ಅದನ್ನ ಪರಿಹಾರ ಮಾಡ್ತಾರೆ ಅನ್ನುವುದು ಇಲ್ಲಿನ ವೈಶಿಷ್ಟ್ಯ. ವಿಶೇಷವಾಗಿ ಆರೋಗ್ಯ ಸಮಸ್ಯೆ, ಮದುವೆ ವಿಳಂಬ, ಮಕ್ಕಳಾಗದೇ ಇರುವುದಕ್ಕೆ ಈ ಕ್ಷೇತ್ರದಲ್ಲಿ ಪರಿಹಾರಗಳು ಸಿಗುತ್ತಿವೆ.
ವಿಶೇಷವಾಗಿ ತುಲಾಭಾರ ಸೇವೆಯಲ್ಲಿ ಸಂತಾನಕ್ಕೆ ಮತ್ತು ಲಗ್ನಕ್ಕೆ ಮತ್ತು ಬಾಯಿ ಬರದೆ ಅಂತ ಮಗು ಮಾತಾಡಿದ ವಿಷಯಕ್ಕೆ ಮತ್ತು ಭಯಾನಕ ಕ್ಯಾನ್ಸರ್ ಇಂಥ ಕೆಲವು ರೋಗಗಳಿಗೆ ವಿಶೇಷವಾಗಿ ತುಂಬ ಇವತ್ತು ತುಲಾಭಾರ ಇತ್ತು. ಮೊನ್ನೆ ಮೊದಲೇ ಬಂದಾಗೆ ಒಂದು ಹುತ್ತ ಇದೆ, ಹುತ್ತದಲ್ಲಿ ಮಣ್ಣಿನ ಪ್ರಸಾದ ಬಹಳ ಒಂದು ಮೌಲ್ಯದಿರುವಂಥದ್ದು. ಸಂತಾನವೇ ಆಗದಿದ್ದಲ್ಲಿ ಮತ್ತು ಭಯಾನಕ ರೋಗ ಸಂಬಂಧ ವಿಷಯಕ್ಕೆ ಮತ್ತು ನೋಡಿ ಆ ಪ್ರಸಾದ ಅನ್ನೋದು ಒಂದು ನಾಲಾಗೆ ಬರುವಂಥ ಮಗುವಿಗೆ ಪ್ರಸಾದವನ್ನು ಕೊಟ್ಟು ಇವತ್ತು ಬಂದು ತುಲಾಭಾರ ಮಗು, ಹೆಣ್ಣು ಮಗು, ಚಿಕ್ಕ ಮಗು, ಅದು ಮಾತಾಡಿ ಇವತ್ತು ಅಲ್ಲಿ ಮಾತಾಡಿದೆ. ತುಲಾಭಾರ ಆದ ನಂತರ ಮಾತಾಡಿಕೊಂಡೇ ಹೋದ್ದು. ಅಂತ ಕೆಲವು ಕೈ ಕಾಲಿಗೆ ಸಮಸ್ಯೆ ಬಂದಾವಾಗ ಜೀವನದಲ್ಲಿ ಜಿಗುಪ್ಸೆ ಬಂದಾಗ, ಜೀವವೇ ಬೇಡ ಅನ್ನೋ ಮಟ್ಟಕ್ಕೆ ಬಂದಾಗ ತಾಯಿ ನಡೆಯಲ್ಲಿ ಅವರಾಗೇ ನೀವು ಪ್ರಾರ್ಥನೆ ಮಾಡಿಕೊಂಡಂತೆ ಅದು ಪರಿಹಾರ ಆಗುವಂಥ ಬಹಳ ಶ್ರೇಷ್ಠತೆ ಆಗಿರುವಂಥದ್ದು. ಭಕ್ತಾದಿಗೆ ಬೇಡಿಕೊಳ್ಳುವಂಥದ್ದು ಅಂದರೆ ವಿಶೇಷವಾಗಿ ಅವರಿಗೆ ಲಗ್ನ ವಿಷಯಕ್ಕಾಗಲಿ, ಸಂತಾನ ವಿಷಯಕ್ಕಾಗಲಿ, ರೋಗ ಸಂಬಂಧ ಬಂದಾವಾಗ, ಮತ್ತು ಜೀವನದಲ್ಲಿ ಚಿಕಿತ್ಸೆ ಬಂದಾಗ ಯಾವ ತಡಿಲಿಕ್ಕೆ ಆಗೋದಿಲ್ಲ, ಜೀವನ ಬೇಡ ಅನ್ನೋ ಮಟ್ಟಕ್ಕೆ ತಾಯಿಯಲ್ಲಿ ಅವರೇ ಆಗಿ ಪ್ರಾರ್ಥನೆ ಮಾಡಿಕೊಂಡು ಬಂದರು ಆ ಪ್ರಾರ್ಥನೆ ತಾಯಿ ಈಡೇರಿಸ್ತಾಳೆ. ಎರಡನೇಗೆ ಹೆಚ್ಚಾಗಿ ಅವರವರ ಮನೆಯಲ್ಲಿ ಕುಕ್ಕಾಜೆ ತಾಯಿಯ ಒಂದು ಪ್ರಾರ್ಥನೆ ಮಾಡಿ ಒಂದು 111 ರೂಪಾಯಿ ಈಡು ಕಟ್ಟಿಟ್ಟರು, ಮತ್ತು ತೆಂಗಿನಕಾಯಿ ಮತ್ತು 101 ಇಟ್ಟು ತಲೆ ಸುತ್ತು ಮಾಡಿ ದೇವರ ಮನೆ ಇಟ್ಟು ಕುಕ್ಕಾಜೆ ತಾಯಿಯಲ್ಲಿ ಹೋಗಿ ಅದೇ ಬೇಕಾದ ಪರಿಹಾರ ಮಾಡಿಸ್ತೇವೆ, ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡುತ್ತೇವೆ ಅಂತ ತಿಳ್ಕೊಂಡು ಬಂದಾವಾಗ ಅದು 100ಕ್ಕೆ 100 ಪರಿಹಾರ ಆಗುವಂಥದ್ದು ಎಷ್ಟೋ ಇದೆ.
ಮಾಣಿಲದ ಕುಕ್ಕಾಜೆಯ ಈ ಪ್ರದೇಶದಲ್ಲಿ ಇದ್ದ ಹುತ್ತದ ಮೇಲೆ ಕಾಳಿಕಾಂಬದೇವಿ ಉಯ್ಯಾಲೆ ಆಡಿ ಹೋಗಿದ್ದ ಕಾರಣ ಈ ಕ್ಷೇತ್ರದಲ್ಲಿ ಕಾರ್ಣಿಕ ನಡೆಯಲು ಕಾರಣ ಎನ್ನಲಾಗಿದೆ. ಈ ಹಿಂದೆ ಇಲ್ಲಿ ನಡೆದಿದ್ದ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಈ ವಿಚಾರ ತಿಳಿದು ಬಂದಿದ್ದು, ಈ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯನ್ನ ತೆರೆದಿಟ್ಟಿದೆ. ಕಳೆದೊಂದು ವಾರದಿಂದ ಇಲ್ಲಿ ಜಾತ್ರೋತ್ಸವ ಆರಂಭಗೊಂಡಿದ್ದು, ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿವೆ. ದೇವರ ಬಲಿ ಉತ್ಸವ, ದರ್ಶನ ಬಲಿ ಉತ್ಸವಗಳು ನಡೆದಿದ್ದು, ಸಾವಿರಾರು ಭಕ್ತರು ಭಾಗಿಯಾಗಿದ್ದಾರೆ. ದೇವರ ದರ್ಶನ ಬಲಿಯ ಬಳಿಕ ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಿ ಅಭಯ ನೀಡಿ ಕಳುಹಿಸಲಾಗಿದೆ. ಪುಟ್ಟದೊಂದು ಗ್ರಾಮದಲ್ಲಿ ಕಾಳಿಕಾಂಬ ಮತ್ತು ಆಂಜನೇಯ ಶಕ್ತಿಯಿಂದ ಅನೇಕ ಪವಾಡಗಳು ನಡೆಯುತ್ತಿವೆ. ಕೈಮುಗಿದು ಭಕ್ತಿಯಿಂದ ಬೇಡುವ ಭಕ್ತರ ಇಷ್ಟಾರ್ಥ ಈಡೇರಿಸುವ ಮೂಲಕ ತಮ್ಮ ಶಕ್ತಿಯನ್ನ ತೋರಿಸಿಕೊಡುತ್ತಿದೆ. ಸಂಭ್ರಮದಲ್ಲಿ ನಡೆದ ಜಾತ್ರೋತ್ಸವದ ಉತ್ಸವದಲ್ಲೂ ಭಾಗಿಯಾದ ಭಕ್ತರು ದೇವರಿಗೆ ಹರಕೆ ಸಲ್ಲಿಸಿ ಕೃತಾರ್ಥರಾಗಿದ್ದಾರೆ. ರವೀಶ್ ಮಾಣಿಲ, ನಮ್ಮ ಕುಡ್ಲ 24x7, Mangaluru.